ಏನಿದೆ ನಮ್ಮ ಅತ್ತೆಯರು ಮುಂಜಾನೆ ಮುಂಜಾನೆ ಎದ್ದು ಮಕ್ಕೊಂಡ್ಬಿಟ್ಟಾರಲ್ಲ, ನಾಷ್ಟ ಮಾಡ್ಯಾರ, ನಿದ್ದೆ ಬಂದೈತನ ಮಕ್ಕೊಂಡ್ಬಿಟ್ಟಾರ, ಮಬ್ಬದಂಗ ಕಾಣ್ತಾರನ, ಬಿಸಿ ಬಿಸಿ ಇಡ್ಲಿ ತಿಂದಾರ, ಮತ್ತೇನೈತಿ ಇರ್ಲಿ ಬಿಡ್ರಿ. ನಮ್ಮ ಅತ್ತೆಯಾಗ ನಿದ್ದೆ ಬಂದಂಗ ಕಾಣ್ತೈತಿ, ಮಕ್ಕೊಳ್ಳಿ. ಮೊದ್ಲೇದಾಗಿ ಎಲ್ಲರಿಗೂ ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಹಾಗ ಒಂದ್ ಒಂದೇ ಒಂದು ಕಮೆಂಟ್ ಐತಿ, ಓದ್ಬಿಡ್ತೀನಿ, ಯಾರು ಬೇಜಾರ್ ಮಾಡ್ಕೋಬೇಡ್ರಿ. ಆ ಅವರು ನಿನ್ನೆ ಕಮೆಂಟ್ ಮಾಡಿದ್ರು ನನಗ. ನಿನ್ನೆ ಕಮೆಂಟ್ ಮಾಡಿ, ಅಕ್ಕ ನಮ್ಮ ಅಪ್ಪ ಅಮ್ಮಂದ್ ಇವತ್ತ ಆನಿವರ್ಸರಿ ಐತ್ರಿ, ಪ್ಲೀಸ್ ವಿಶ್ ಮಾಡ್ರಿ ಅಂತಂದು. ನಂಗೆ ಮೊದ್ಲಿನ ತರ ಈಗ ವಿಡಿಯೋ ಡೈಲಿ ಎರಡೆರಡು ನಾನು ಟ್ರೈ ಮಾಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ. ಬಟ್ ಯಾಕೆ ಆಗ್ತಾ ಇಲ್ಲ ಅಂತ ನಾನು ನಿಮಗೆ ಹೇಳ್ತೀನಿ ಒಂದ್ಸರಿ. ಆ, ಈಗ ವಿಶ್ ಮಾಡೋಣ ಬರ್ರಿ. ಅವ್ರ ಯೂಸರ್ I D name ಬಂದ್ಬಿಟ್ಟು ಮುನೀರ್ ಮಕ್ರಬ್ಬಿ ಅಂತ ಇದೆ. ನಾನು ಕರೆಕ್ಟ್ ಓದಿನ ಇಲ್ಲ ನನಗೆ ಗೊತ್ತಿಲ್ರಿ, ತಪ್ಪಾದ್ರೆ ಬೇಜಾರ್ ಮಾಡ್ಕೋಬೇಡ್ರಿ. ಅವ್ರು ಮಾಡ್ಯಾರ, ಅಕ್ಕ ಇವತ್ತು ನಮ್ಮ ಅಪ್ಪ ಅಮ್ಮಂದು ಆನಿವರ್ಸರಿ ಇದೆ, ವಿಶ್ ಮಾಡಿ ಅಕ್ಕ. ಅವ್ರ ಹೆಸರು, ಅಪ್ಪನ ಹೆಸರು ನಬೀಬ್ ಸಾಬ್ ಅಂತ, ಅಮ್ಮನ ಹೆಸರು ಬಾನು ಬಿ ಅಂತ. ವಿಶ್ ಮಾಡಿ ಅಕ್ಕ ಪ್ಲೀಸ್ ಅಂತ ಕಮೆಂಟ್ ಮಾಡಿದ್ದಾರೆ. ಆ, ನಿಮ್ಮಪ್ಪ ಅಮ್ಮ ನಬೀಬ್ ಸಾಬ್ ಅವ್ರಿಗೂ, ನಿಮ್ಮಮ್ಮ ಬಾನು ಬಿ ಅವ್ರಿಗೂ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ನಿಮ್ಮಿಬ್ಬರಿಗೂ. ಹೀಗೆ ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ಯಾವಾಗ್ಲೂ ನೂರ್ ಕಾಲ ಸುಖವಾಗಿ ಬಾಳಿ ಅಂತಾನು ನಾನು ದೇವ್ರ ಹತ್ರ ಪ್ರಾರ್ಥಿಸ್ಕೊತೀನಿ. ನಿಮ್ಮ ಅಪ್ಪ ಅಮ್ಮ ಇಬ್ರು ಚೆನ್ನಾಗಿರ್ಲಿ, ನಿಮ್ಮ ಅಪ್ಪ ಅಮ್ಮನ ಜೊತೆ ನೀವು ಚೆನ್ನಾಗಿರಿ, ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಅತ್ತಿರಿ ಅತ್ತಿರಿ, ಜೋರ್ ನಿದ್ದೆ ಹತ್ತದಂಗ್ ಕಾಣ್ತೈತಿ. ಇವ್ರೇನ್ ಹೇಳಂಗ್ ಕಾಣೋದಿಲ್ಲ, ಇಡ್ಲಿ ತಿಂದ್ ಮಬ್ಬದಂಗ್ ಕಾಣ್ತಾರ. ಮಧ್ಯಾಹ್ನ ಅಡ್ಗೆ ಏನ್ ಮಾಡ್ಲಿ ಅಂತ ಇದು ಮಾಡಿದೆ. ಹುಡುಗ ಒಂದಿಟ್ಟು ಗಂಜಿ ಮಾಡಿಟ್ಟಿನಿ, ಇಲ್ಲ ಅಂದ್ರ ಅಳ್ತೈತದು. ಒಂದಿಟ್ಟು ಗಂಜಿ ಮಾಡಿಟ್ಟಿನಿ. ಈಗ ಮಧ್ಯಾಹ್ನ ಅಡ್ಗೆ ನಾನಾಗಿ ಮಾಡಕ್ ಹೋದ್ರೆ ಅಯ್ಯ ಅತ್ತೆನ ಅತ್ತಿ ಹಿರೇ ಮನುಷ್ಯ ಅತ್ತೆದ ಅನ್ನೋದ್ ಖಬರ್ ಇಲ್ಲಿ ನೋಡು, ತಮ್ ತಾವೇ ಆ ಬಡ ಬಡ ಮಾಡ್ತಾರ. ಒಂದ್ ಮಾತ್ ಕೇಳ್ಬೇಕು ಮಾಡ್ಬೇಕು ಅನ್ನಂಗಿಲ್ಲ, ಮತ್ ಒದರಾಡ್ತಾರ. ಈಗರೆ ಮುಕ್ಕೊಂದಾರ, ಎಬ್ಸಿದ್ರು ಬೈತಾರ, ಏನಾರ ಮಾಡ್ಬೇಕು.
ಇಲ್ಲೇ ನಿಂತಾಳಲ್ಲ ಡಿಂಗ್ರಿ ಬಿಲ್ಲಿ, ಎಲ್ಲ ಜಗಳ ಹಚ್ಚಂಗ್ ಹಚ್ಚಿ ಮಾಡಂಗ್ ಮಾಡಿ ಸುಮ್ಮನೆ ನಿಂತ ಮಳಿಗತೆ ಏನು ಮಾಡಿಲ್ಲ ನಂಗ.
ಅಯ್ಯ ನೋಡಿ ನೋಡ್ಲಾರ್ದ ಹೊಂಟಾಳಕಿ. ತನುಜ ತನುಜ ತನುಜ, ಅಯ್ಯ ಅಯ್ಯ ಎಟ್ರೆ ಸಕ್ಕಿರ್ಬೇಕಿಕಿ, ಕೇಳಿಸಿ ಕೇಳಿಸ್ಲಾರ್ದಂಗ ಹೊಕ್ಕ, ಒದರಿದ್ರು ಕಿವ್ಯಾಗ ಹಾಕೊಳಂಗ.
ಮಾಡೋದ್ ಮಾಡಿ ಮಟ್ಟದ್ ಮಾಡಿ ಎಲ್ಲ ಈಗ ಮತ್ ತನುಜ ತನುಜ ಅಂತ ನಾಟಕ ಮಾಡ್ಕೋತ ಕರಿಯಾಕತ್ತಾಳ ನಾನು. ಅಡಿಗೆ ಮಾಡ್ಯಾರ ಮಾಡಲಕ್ಕ ಬಿಟ್ರ ಬಿಡಲ್ಲ. ಮುಂಜಾನೆ ನಾಷ್ಟ ಮಾಡೋದಿತ್ತು ಮಾಡೀನಿ, ಏನೆಲ್ಲ ನಾನೇ ಮಾಡ್ಬೇಕನು. ಮುಂಜಾನೆ ನಾಷ್ಟ ಮಾಡಿರ್ತೀನಿ, ತಾ ಅಡಿಗೆ ಮಾಡೋಲಕ್ಕ. ರಾತ್ರಿ ಮತ್ತೇನ್ರ ಇದ್ರೆ ಇಬ್ರು ಹಂಚ್ಕೊಂಡ್ ಮಾಡ್ರಿ.
ಬಡ ಬಡ ಅರಿ ಬಂದದ ಒಗದ್ ಕಡೆಕ್ ಮಾಡ್ಬಿಡ್ತೀನಿ. ನಿನ್ನೆ ಅಕ್ಕಿ ಹೋದ, ಇವತ್ತು ನಾ ಹೋಗಿದ್ದೆ, ನಾಳೆ ತಾ ಹೋಗಿಲ್ಲಕ್ಕ. ಅಕ್ಕರಿ ಅಕ್ಕರಿ ಇಲ್ಲಿ ನೋಡ್ರಿ ಒಂದಿಟ್ಟು. ಯಾರ್ಯವ ಮತ್ತೆ ಯಾರು ಹೋದ್ರಾಕತ್ರ ನನಗೆ? ಹ್ಮ್ ಯಾರು ಹೇಳ್ರಿ, ಬರ್ರಿ. ಏನಾಗ್ಬೇಕಾಗಿತ್ತು? ಏನಿಲ್ರಿ, ಒಂದ್ ಕೊಡ ನೀರ್ ಬೇಕಾಗಿತ್ರಿ, ಅದಕ್ಕ ಬಂದಿನಿ ನೋಡ್ರಿ. ತಗೋಬೋದನ್ರಿ? ಅಯ್ಯ, ಇದು ನಮ್ಮ ಮನಿ ಬಾವಿ ಐತ್ರಿ, ಹಂಗ ಯಾರು ಬರುದಿಲ್ ಬಿಡ್ರಿ ಹಂಗ ನೀರಿನ ಸಂಬಂಧ. ನೀವ್ ಯಾಕ ತಪ್ಪಿ ಬಂದಿರಲ್ಲ? ಇಲ್ಲಾಂದ್ರ ಅಲ್ಲೇ ನಳ ಇರ್ತಾವು, ಅಲ್ಲೇ ತಗೊಂತಿರ್ತಾರ, ಇಲ್ಲ ಹೊರಗ್ ಬಾವಿ ತಗೊಂಡಿರ್ತಾರ. ಯಾಕ ನೀವ್ ಒಳ್ಳೆ ಇಲ್ಲಿ ತಪ್ಪಿ ಬಂದಿರಲ್ಲ? ಈ ಊರಾಗಿನವ್ರಲ್ಲ ನೀವು? ಅದೇ ರೀ, ನಾವು ಈ ಊರಿಗೆ ಹೊಸದಾಗಿ ಬಂದೇವ್ರಿ. ನಮ್ಮ ಮನೆಯವ್ರದ್ದು ಟ್ರಾನ್ಸ್ಫರ್ ಆಗೈತ್ರಿ, ಸ್ಕೂಲ್ ಟೀಚರ್ ಅದಾರ್ರಿ ಅವರು. ಅದಕ್ಕ ಇದ ಊರಿಗೆ ಟ್ರಾನ್ಸ್ಫರ್ ಆಗೈತ್ರಿ. ಅದಕ್ಕ ಹೊಸದಾಗಿ ಬಾಡಿಗೆ ಬಂದೇವ್ರಿ ಇಲ್ಲಿ. ನನಗೂ ಅಷ್ಟು ಊರ್ ಗೊತ್ತಿಲ್ರಿ, ಎಲ್ಲಿ ಹೋಗ್ಬೇಕು ಏನು ಬಾವಿ ಗೊತ್ತಾಗ್ಲಿಲ್ಲ. ಅದಕ್ಕ ಹಿಂಗ್ ಹೋಗೋ ಮುಂದೆ ಏನ ಕಾಣ್ತ್ರಿ, ಅದಕ್ಕ ಒಂದ್ ಕೊಡ ಕೊಟ್ಟಾರನ, ಮತ್ ಬರ್ಬಾರ್ ತುಡಿಯಾಗಿನ್ ತಗೊಂಬಂದ್ರ ಆಯ್ತ ಅಂತಂದು ಅದಕ್ ಒಂದ್ ಮಾತ್ ಕೇಳಿದ್ರ ಆಯ್ತತ್ ಬಂದೇರಿ. ಒಟ್ಟ ನೀರೇ ಇಲ್ರಿ ಮನ್ಯಾಗ, ಅದಕ್ಕ ಒಂದ್ ಕೊಡ ಕೊಡ್ತೀರೇನ ಅಂತ ಬಂದಿರಿ. ಹೌದನ್ರಿ? ಅಯ್ಯ ಚಲೋ ಆಯ್ತ್ ಬರ್ರಿ. ಯಾವಾಗ ಬಂದಿರಿ? ಇವತ್ತೇ ಬಂದೇವ್ ನೋಡ್ರಿ. ಇವತ್ತೇ ಬಂದು ಹಾಲು ಉಕ್ಷವ್ರಿ, ಹಾಲು ಖುಷಿ ಒಂದಿಸ್ ನೀರ್ ಇದ್ದು ಅವೆಲ್ಲ ಇದು ಮಾಡಿದ್ವಿ. ಈಗ ಒಟ್ಟ ಕುಡಿಯಾಕು ನೀರೆಲ್ಲ ಏನಿಲ್ಲ. ನಮ್ಮ ಮನೆಯವರು ಫಿಲ್ಟರ್ದು ತಗೊಂಬರ್ತೀನಿ ಅಂದ್ರು, ಎಲ್ಲಿ ಏನು ಇವತ್ತೇ ಬಂದೆ, ಒಟ್ಟೆ ಏನು ಗೊತ್ತಾಗಲ್ತ್ರಿ. ಒಂದ್ ಈಟ್ ರೂಢಿ ಆಗ್ಬೇಕಲ್ರಿ ಅದಕ್ಕ. ಹೌದ್ ಬಿಡ್ರಿ, ಹೊಸ ಬಂದಾಗ ಹೆಂಗ್ ಗೊತ್ತಾಗಿತ್ತದು? ಎಲ್ಲ ಒಂದ್ ಈಟ್ ಊರಾಗಿರ ಎಲ್ಲ ಗೊತ್ತಾಗ್ಬೇಕಲ್ಲ, ಒಂದಿಟ್ ಟೈಮ್ ಹಿಡಿತೈತಿ. ಚಲೋ ಆಯ್ತ್ ತಗೋರಿ. ನಾವು ನಾನು ಇದ ಮನೆ ಸೊಸಿರಿ, ನಂದು ಮದ್ವೆ ಏನ್ ಬಾಳ ದಿನ ಆಗಿಲ್ರಿ. ನನಗೂ ಯಾರು ಗೆಳತಿಯರ್ ಇಲ್ಲಲ್ಲ ಇಲ್ಲಲ್ಲ ಅಂತ ಅನ್ಕೋ ಕೂತಿದ್ದೆ. ಚಲೋ ಆಯ್ತ್ ಬಿಡ್ರಿ, ನೀವು ನನಗೊಬ್ಬ ಗೆಳತಿ ಸಿಕ್ಕಂಗಾಯ್ತು. ಅವಾಗ ಅವಾಗ ಬರ್ತೀರಿ, ನಿಮ್ಮ ಮನೆ ಎಲ್ಲೈತಿ ಹೇಳ್ರಿ, ನಾ ಬರ್ತೀನಿ. ಫೋನ್ ನಂಬರ್ ತಗೋರಿ, ಮಾತಾಡೋಣಂತಿಬ್ರು. ಚಲೋ ಆಯ್ತ್ ನೋಡ್ರಿ ಅಕ್ಕೋರಿ, ನೀವು ಸಿಕ್ಕಿದ್ ನನಗ. ಆ ನನಗೂ ಒಬ್ರು ಗೆಳತಿ ಸಿಕ್ಕಂಗಾಯ್ತು. ಆ ಎಲ್ರಿ ಸಂತಿಗೆ ಹೋಗೊಂದ ಮಾಡ್ಬಂದ ನೀರಿಗೆ ಜೋಡಾಗಿ ಹೋದ್ರಾಯ್ತ್ರಿ. ಹೌದಿಲ್ರಿ, ನನಗೂ ಹೊಸ್ದಾಗ್ ಬಂದಿದ್ದೆ, ಹ್ಯಾಂಗಪ್ಪ ಈ ಊರಾಗ ಒಬ್ರು ಪರಿಚಯ ಇಲ್ಲ, ಹ್ಯಾಂಗ ಏನು ಎತ್ತ ಅಂತ ಅನ್ಕೊಳತಿದ್ದೆ. ಒಬ್ಬಕ್ ನಾ ಒಳ್ಳೆ ಗೆಳತಿ ಸಿಕ್ಕಂಗಾಯ್ತು ನೋಡ್ರಿ. ನೀವು ಬರ್ರಿ ನಮ್ಮ ಮನೆಗೆ. ನಮ್ಮ ಮನಿ ಆಚೆ ಕಡೆ ಓಣ್ಯಾಗ ಐತ್ರಿ, ಈ ಓಣಿ ಬಿಟ್ಟು ಆಚೆ ಕಡೆ ಓಣ್ಯಾಗ್ರಿ. ನಾ ಮತ್ತೆ ಎಲ್ಲ ನೋಡ್ಕೊತ ಬಂದೆ, ಎಲ್ಲಿ ಕಾಣಿಲ್ಲ ಹಿಂಗೆ ಅಂದ್ರಿ ಒಬ್ರು, ಅದಕ್ಕೆ ಬಂದೆ ನೋಡ್ರಿ. ಕರೆನೆ ನನಗೂ ಬಹಳ ಖುಷಿ ಆಯ್ತು ನಿಮ್ ಗೆಳತನ ಸಿಕ್ಕಿದ್ದು ನನಗೆ ಬಹಳ ಖುಷಿ ಆಯ್ತು. ಅಂದಂಗ ನಿಮ್ ಹೆಸರು ಏನ್ರಿ? ನನ್ನ ಹೆಸರು ಸುಜಾತ ರೀ. ನಿಮ್ದ್ರಿ? ನಂದು ತನುಜ ರೀ. ತನುಜ ಅಂತ ನನ್ನ ಹೆಸರ. ಇನ್ನೊಂದ್ ಹೇಳ್ತೀನಿ, ನಮ್ ಈಗ ನಮ್ಮ ಮನ್ಯಾಗ ನನ್ ವಾರ್ಗಿ ತುಂಬಿಕದಾಳ್ರಿ. ಆಕಿ ಖತರ್ನಾಕ್ ಬೆರಿಕದಾಳ್ರಿ, ಬೇಕತ್ಲೆ ಇದ್ದಿದ್ದು ಇಲ್ಲಾರ್ದ ಇದು ಮಾಡ್ತಾಳ. ನನ್ ಜೊತೆ ಅಟ್ಟ ಫ್ರೆಂಡ್ಶಿಪ್ ಇಟ್ಕೋರಿ ನೀವು, ಗೆಳತನ ಅಟ್ಟ ಇಟ್ಕೋರಿ. ಆಕಿನ್ ಒಟ್ಟ ಆಕಿನ್ ಸಂಗ ಮಾಡಕ್ ಹೋಗ್ಬೇಡ್ರಿ. ಚಲೋ ಇದ್ ಸಂಸಾರ ಹಾ ಮಾಡ್ತಾಳ್ರಿ ಆಕಿ ಅಂತಕ್ಕಿದಾಳ. ಓ ಹೌದನ್ರಿ, ಹಂಗೆಲ್ಲ ಮಾಡ್ತಾರ ನಿಮ್ ವಾರ್ಗಿತ್ರಿ? ಬೇಷದ ತಗೋರಿ. ಹಾ ಚಲೋ ಆಯ್ತ್ ಬಿಡ್ರಿ, ಮೊದ್ಲೇ ಹೇಳಿದ್ದು. ಹಾ ಚಲೋ ಆಯ್ತ್ ಬಿಡ್ರಿ, ನಿಮ್ಮಂತ ಒಳ್ಳೆಯವ್ರಿಗೆ ಹಿಂಗ್ ಮಾಡ್ಬಾರ್ದ್ ಬಿಡ್ರಿ. ಹ್ಞೂ ರೀ, ಏನ್ ಕೇಳ್ತಿರೋದನ್ನ ಇವತ್ತೆಲ್ಲ ಆಗುದಿಲ್ಲ, ಇವತ್ತ ನಮ್ ಫ್ರೆಂಡ್ಶಿಪ್ ಆಗೈತಿ. ನಾಳೆ ಏನಾದ್ರ ಮತ್ತ ನೀರಿಗೆ ಹೋಗ್ ಮುಂದ ಹಂಗ ಎಲ್ಲಾ ಹೇಳ್ತೀನ್ರಿ, ಬರಾಕತ್ರ ನೀವು ನಮ್ಮ ಮನಿಗ್ ಬರ್ರಿ, ನಾನ್ ನಿಮ್ ಮನಿಗ್ ಬರ್ತೀನಿ. ನಮ್ಮ ಮನಿಗ್ ಬಂದ್ರ ನಮ್ಮ ಅತ್ತಿ ಇರ್ತಾರೆ, ಬರಾಕ್ ಹೋಗ್ಬೇಡ. ನೀವ್ ಹೆಂಗು ಇಬ್ಬರೇ ಇಬ್ಬರೇ ಇರ್ತೀರಲ್ಲ, ನೀರಿಗೆ ಹೋಗೋ ಮುಂದೆ ಮಾಡೋಣ. ಫೋನ್ ನಂಬರ್ ಕೊಡ್ರಿ, ಹಾ ನಾ ನಿಮಗ್ ಇದು ಮಾಡ್ತೀನಿ, ನೀವು ನನಗ ಫೋನ್ ಹಚ್ಚಕತ್ರತ್. ಹ್ಮ್ ಆಯ್ತು ತಗೋರಿ ಹಂಗಾದ್ರ. ನನಗ ಒಬ್ಬ ಒಳ್ಳೆ ಗೆಳತಿ ಸಿಕ್ಕಂಗೈತೆ, ಬರ್ರಿ ನಮ್ಮ ಮನಿಗೆ. ಹಾ ಇನ್ನ ಸಾಮಾನ್ಯ ಮನೆ ಎಲ್ಲ ಜೋಡಿಸ್ಬೇಕ್ರಿ, ಬಾಳ ಕೆಲಸ ಅದಾವು. ನಮ್ಮ ಮನಿಗ್ ಬರ್ರಿ. ಆಯ್ತು ತಗೋರಿ, ಬರ್ತೀನಿ. ತಗೋರಿ ನೀರ್ ತಗೋರಿ, ನೀವು ತಕಾಸ್ ತಗೋರಿ. ಕುಡಿಯಾಕು ಬರ್ತಾವನ್ರಿ? ಚಲೋ ಅದಾವ ನೀರ? ಅಯ್ಯೋ ಬಾವಿ ನೀರ ಬಾ ಸಿಹಿ ಅದಾವ್ರಿ, ಕುಡಿಯಾಕು ಬಾ ಚಲೋ ಆಗ್ತಾವ. ನೀವು ಸೋಸ್ಕೊಂಡು ಕುಡಿಬೋದ್ರಿ, ಆದ್ರ ತಿಳಿ ಬಾಳ ಅದಾವು, ನಿಮಗ್ ಹಂಗ ಅನಸ್ತಂಕ ಸೋಸ್ಕೊಂಡು ಕುದ್ಸ್ಕೊಂಡ್ ಕುಡೀರಿ ಕಾಯ್ಸೊಂದ್. ಅಯ್ಯೋ ಬಾ ಚಲೋ ಅದಾವ್ರಿ ನೀರ್, ಹಂಗೇನಿಲ್ಲ.
ಬ್ಯಾಳಿ ಗಿಳಿ ಎಲ್ಲ ಬಾ ಪಟ್ಟನೆ ಕುದಿತಾವ್ರಿ. ಈ ಬೋರ್ ನೀರಿಗೆ ಕುದಿದಿಲ್ರಿ ಬ್ಯಾಳಿ ಗಿಳಿ ಜಲ್ದಿ ಅನ್ನ ಗಿನ್ನ. ಇದಕ್ ಚಲೋ ಬಾವಿ ನೀರ್ ಚಲೋ ಅದಾವ್ರಿ, ಪಟ್ಟನೆ ಕುದಿತೈತಿ, ಅಡಿಗೆ ಚಲೋ ಆಕೈತಿ. ಹೌದನ್ರಿ? ಅದಕ್ಕೆ ಕೇಳ್ದಾರಿ ಇವತ್ತೊಂದಿನ ಹಂಗಾರ ಮಾಡಿದ್ರ ನಾಳೆ ಫಿಲ್ಟರ್ ನೀರ್ ತರ್ತಾರ ನಮ್ಮ ಮನೆಯಾರ ತಂದೇರಿ. ಬಳಸ್ಕೋರಿ, ಅಡ್ಗಿಗ್ ಬಳಸ್ಕೋರಿ, ನಡಿತೈತಿ. ಆಯ್ತಾರಿ, ಬರ್ತೀನ್ರಿ ನಾ ಇನ್ನ. ಹಾ ಹಾ ಹೋಗ್ಬರ್ರಿ, ಮರಿಬೇಡ್ರಿ ಸುಜಾತ ಅವ್ರ. ಹಾ ನಾ ಹೇಳಿದ್ದು. ಹ್ಮ್ ಆಯ್ತಾಳ್ರಿ. ಒಬ್ಬಿಕ್ಕಿ ಒಳ್ಳೆ ಗೆಳತಿ ಸಿಕ್ಕಂಗಾಯ್ತು, ಎಲ್ಲಾನು ಹಂಚ್ಕೊಂಡ್ರಾಯ್ತು. ಇನ್ನೊಬ್ಬಕಿನ ನನಗೇನ್ರ ತಿಳಿಲಿಕ್ಕಂದ್ರ ಏನ್ರ ಒಬ್ಬ ಒಬ್ರಿಕಿನ ಇಬ್ರು ಲೇಸತ್ತೆ, ಏನಾರ ಐಡಿಯಾ ಕೊಟ್ರು ಕೊಡ್ತಾಳ. ಈಕಿನ್ ಬಗ್ ಬಡಿತೀನಿ ನಮ್ಮ ನಾನಿಗೆ. ವಾರಿ ಬಂದ್ ಇವತ್ತು ಬಾಳ ಅದಾವು. ನಿನ್ನೆ ಸ್ವಲ್ಪ ಇದ್ದು ನೋಡು, ಅಕ್ಕಿ ಒಗಿ ಮುಂದ ಸ್ವಲ್ಪ ಇದ್ದು ನಾನೇ ನಿನ್ನೆ ಒಗಿದಿತ್ತು. ಇವತ್ ನೋಡು ಎಲ್ಲಾ ಒಗದ್ ಬಿಟ್ಟಾರ. ನಾನ್ ನಾಳೆ ಮುದ್ದಮ್ ನಾನು ಎರಡ್ ಮೂರ್ ಸೀರೆ ಒಗಿತೀನಿ, ಒಗಿಯಲ್ಲ ತಾನೇ. ಹೋಗಿ ಮೊದಲು ಅರ್ಬಿ ತಂದ್ ಬಡ ಬಡ ಒಗಿತೀನಿ ತಾನೇ, ಅಡ್ಗೆ ಮಾಡೋಲಕ್ಕೆ ಏನಾರ ಮಾಡೋಲಕ್ಕೆ. ಯಾರು ಊಹಿಸ್ಲಾರ್ದಂಗ ನನ್ ಜೀವನ ಆಗೋಯ್ತು. ಮದ್ವೆ ಆಗು ಮುಂದ ಮಾಡೋರು ಆ ಸ ಆ ಕಾರ್ಯಕ್ರಮ, ಆ ಸಂಭ್ರಮ ಎಲ್ಲ ನೋಡಿ ಒಂದ್ ದಿನದ ಖುಷಿಗೆ ಮುಂದಿನ ಜೀವನದೆಲ್ಲ ಕನಸು ಕಂಡ್ಬಿಡ್ತೀವಿ. ಆದ್ರೆ ಮುಂದಿನ ಜೀವನ ಏನ್ ಇರ್ತೈತೆ ಅನ್ನೋದ ಗೊತ್ತಾಗೋದಿಲ್ಲ. ಕರೇನೆ ಯಾವ ಸಂದರ್ಭ ಹೆಂಗ್ ಬರ್ತೈತೆ ಅನ್ನೋದು ಗೊತ್ತಾಗೋದಿಲ್ಲ ಜೀವನದಾಗ. ಮಗಳ ಯಾಕಷ್ಟು ಬೇಜಾರ್ ಮಾಡ್ಕೊಂಡ್ ಕೂತೀಯ? ಆ ಅವ್ವ ಬೇಜಾರ್ ಮಾಡ್ಕೊಳಾರ ಇನ್ನೇನ್ ಮಾಡ್ಲಿ ಹೇಳ? ಆ ಇನ್ನೇನ್ ನನ್ನ ಜೀವನಾನೇ ಮುಗಿದೋಯ್ತು. ನೀ ಅಂದಿ ನಿನ್ ಮಾತಿಗೆ ಬೆಲೆ ಕೊಟ್ಟು ಹೋಲ್ ಬಿಡಿ, ಏನ ಆಸ್ತಿ ಇಲ್ಲ ಅಂತಸ್ತಿಲ್ಲ, ಸುಳ್ಳು ಹೇಳಾರ, ಹೋಗಿ ನಡಿ ಅಂತಂದಿ. ನಿನ್ ಮಾತಿಗೆ ಬೆಲೆ ಕೊಟ್ಟು ನಾ ಹೋದೆ. ಆದ್ರೆ ಈಗ ಹೇಳ್ತೇನವ, ಆ ಹೋಗಿ ನಡಿ ಅವನ್ ಜೊತೆ ಸಂಸಾರ ಮಾಡ್ಕೊಂಡ್ ಹೋಗು ಹಂಗ ಹಿಂಗ ಅಂತ ಹೇಳ್ತೆ. ಅದೇ ತಪ್ಪು ಒಂದ್ ಹೆಣ್ಣು ಮಾಡಿದ್ರ ಇಷ್ಟೊತ್ತಿಗೆ ಏನೆಲ್ಲಾ ಆಗ್ತಿತ್ತು. ಆ ಈಕಿ ಹಿಂಗ್ ಮಾಡ್ಯಾಳ ತಂದು ವಾಪಸ್ ನೋಡ್ತಿದ್ದಿಲ್ಲ. ಆದ್ರ ಗಂಡ್ಮಕ್ಳು ತಪ್ಪು ಮಾಡಿದ್ರೆ ಏನು ಇದು ಇಲ್ಲ ನೋಡ್ ತಂಗಿ, ನಿನ್ನ ಗಂಡ ಏನ್ ಮೋಸ ಮಾಡಿದ್ನಲ್ಲ ಅದಕ್ ಕರೆಕ್ಟ್ ಬರಬ್ಬರಿ ಉತ್ತರ ದೇವ್ರ ಕೊಟ್ಟಾನ ಅವನಿಗೆ. ಜೈಲ್ನಾಗ ನಡಾಕತ್ತಾನವ. ಏನ್ ಹೇಳಕತ್ತಿ ಬೇ ನೀನು? ಜೈಲ್ನಾಗ ಹೋದ್ನಾ? ಹ್ಮ್ ಜೈಲಿಗೆ ಹಾಕ್ಯಾರತ್ತ. ನಿಮ್ಮಪ್ಪ ಹೆಂಗ ಸುದ್ದಿ ಬತ್ತವ ನಿಮ್ಮಪ್ಪ ಅಂದ. ನನ್ನ ಮಗಳಿಗೆ ಎಷ್ಟ್ ಮಾಡಿದ್ದಾವ ದೇವ್ರ ಅವನಿಗೆ ಬರಬ್ಬರಿ ಶಿಕ್ಷೆ ಕೊಟ್ಟ ನೋಡು. ಎಲ್ಲಾ ಹೆಣ್ಮಕ್ಳ ಜೀವನದಾಗ ಆಟ ಆಡ್ಕೋತಿನ ಹೆಂಗ್ ಹೆಂಗ್ ಹೋಗ್ತೀನಿ ಯಾರಿಗ್ ಗೊತ್ತಾ? ಆಕಿ ಮೊದ್ಲೇದಕ್ಕಿದಾಳಲ್ಲ, ಮೊದ್ಲೇದಕ್ಕೆ ಪೊಲೀಸನ್ ಕರ್ಕೊಂಬಂದ್ ಹಿಂಗ್ ಹಿಂಗತ್ತೆಲ್ಲ ಹೇಳಿ ಸಾಕ್ಷಿ ತೋರ್ಸಿ ಒದ್ ಒಳಗ್ ಹಾಕ್ಸಿಲ್ಲತ್ತವನ. ನಾವ್ ಬಿಟ್ರು ಆಕಿ ಬಿಡ್ಲಿಲ್ಲ ನೋಡು. ಬರಬ್ಬರಿ ಆಯ್ತು ತಗೋರವ ಅವ್ನಿಗೆ. ಆ ಹೆಣ್ಮಕ್ಳ ಜೀವನ ಅಂದ್ರೆ ನಾ ಆಡು ಮೈದಾನ ಮಾಡ್ಯಾನ್ ಕಾಣ್ತಿತ್ತವ. ಆ ಅವ ಮಾಡಿದ್ದಕ್ಕ ದೇವ್ರ ಕರೆಕ್ಟ್ ಶಿಕ್ಷೆ ಕೊಟ್ಟಾನ. ನೀ ಅನ್ಕೋಬೇಡವ ನಾವ್ ಹಂಗ ಸುಮ್ ಬಿಟ್ರು ಆಕಿ ಬಿಟ್ಟಿಲ್ಲ ತಂದ. ನಾ ಏನ್ ಬರೋ ಮುಂದೆ ನಿಮಗೇನ್ ಹೇಳಿದ್ನಲ್ಲ ಅವತ್ತೇ ಹೋಗಿ ಕಂಪ್ಲೇಂಟ್ ಕೊಟ್ಟೆ ಬಂದಿದ್ದೆ. ಯಾಕಂದ್ರೆ ನಾ ಎಲ್ಲಾ ಹೋಟೆಲ್ದಾಗ ಹೋಗಿ ನೋಡಿದ್ದೆಲ್ಲ ಸಾಕ್ಷಿ ಸಿಕ್ಕಿತ್ತು. ಹಂಗಾಗಿ ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟೆ ಬಂದಿದ್ದೆ ನಾನು. ಅದನ್ನ ಯಾವಾಗ ಆಕ್ಷನ್ ತಗೋಬೇಕು ಅಂತ ನಾ ಹೇಳ ಬಂದಿದ್ದೆ. ಅದೇ ರೀತಿ ಈಗ ಅಕ್ಕಿ ಮಾಡ್ಯಾಳ, ಈಗ ಅಕ್ಕಿ ವಾಪಸ್ ಏನ್ರ ತಗೊಂಡ್ರು ಕೇಸ, ಈಗ ನಾ ಮಾತ್ರ ವಾಪಸ್ ತಗೋದಿಲ್ಲ. ನನಗ ಅನ್ಸೋ ಮಟ್ಟಿಗೆ ಆಕಿಗೂ ಬಾಳ ಬಾರಿ ಸಿಟ್ಟು ಬಂದೈತಿ. ಆಕಿಗೆ ಒಂದಲ್ಲ ಎರಡಲ್ಲ ಮತ್ತ ರೊಕ್ಕ ಇಸ್ಕೊಂಡಾನ ಅದಕ್ಕೆ ಇದಕ್ಕ ಅಂತ ಹೇಳಿ ಒಂದ್ ಮಗು ಕೊಟ್ಟಾನ. ಇಟ್ಟು ಮೋಸ ಮಾಡ್ಯಾಳ ಆಕಿ ಮನಗಂಡ್ ಸಿಟ್ಟೈತವ. ಆಕಿ ಮೊದ್ಲೇ ಎಲ್ಲಾ ಬಾಂಬೆ ಎಲ್ಲಾ ತಿರುಗಾಡಿ ಓಡಾಡಿ ನೋಡ್ದಕ್ಕೆ ಆಕಿ. ಆ ಈಗ ನಮಗತೆ ಮಳ್ಳಿ ಇಲ್ಲ ಆಕಿ. ಮಳ್ಳಿ ಇಲ್ಲ ಅಂದ್ರುನು ಹಂತಕಿನ ಮಳ್ಳ ಮಾಡ್ಯಾನವ. ಇನ್ನು ನಾವ್ ಬಿಡು ಇಂತಾವ್ ಇಂಥ ಮಗನ್ ಇಟ್ಕೊಂಡ್ ಮತ್ ನಮ್ಮ ಅತ್ತಿ ನನ್ ಮಗ ನನ್ ಮಗ ಅಂತ ಜಿಗದಾಡ್ತಾವ ಅಂತ ಸೌನ್. ಆ ಇಂಥ ಮಕ್ಕಳನ್ನ ಇಟ್ಕೊಂಡು ಮತ್ತೊಬ್ಬರು ಹೆಣ್ಮಕ್ಳ ಜೀವನದಾಗ ಆಟ ಆಡಕ ಇಂಥದ್ ಹೇಳ್ಕೊಟ್ಟ ಕಾಣ್ತೈತಿ ಆಕಿ.
ಬರಬ್ಬರಿ ಆಗಿತ್ತು ತಗೋ. ನೀ ಕಂಪ್ಲೇಂಟ್ ಕೊಟ್ಟು ಬಂದಿದ್ದು ಚಲೋನೇ ಆಗೈತೆ ಅವನ ಮ್ಯಾಲ. ಹಾ, ನಿನಗ ಅವು ಕುರ್ಬಲ್ಯರ ಏನೈತಿ? ಏನೇನು ಇಲ್ಲ. ಹಾ, ಆದ್ರೆ ಇವನಿಗೆ ದೇವ್ರ ಬರಬ್ಬರಿ ಶಿಕ್ಷೆ ಕೊಡ್ಬೇಕು. ಸಾಯುತನ ಅಲ್ಲೇ ಜೈಲ್ನಾಗೆ ಬಿದ್ದು ಕೊಳಿಬೇಕು ನೋಡು. ಅಟ್ಟು ಹೊಟ್ಟು ಉರಿಯಾಕತೈತಿ ನಂದು. ತಾಯಿಗ ಹೊಟ್ಟು ಸಂಕಟ ಮತ್ತಾರಿಗೆ ಆಕೇತಿ? ತಾ ಮಾಡ್ಯಾನ, ತನಗೇನ್ ಅನ್ಸುದಿಲ್ಲ. ತನಗೂ ಒಬ್ರ ಅಕ್ಕ ತಂಗಿ ಯಾರು ಇದ್ರ ಅವ್ರಿಗೆ ಇದೇ ಪರಿಸ್ಥಿತಿ ಬಂದಿದ್ರ ಗೊತ್ತಾಕೈತಿ ಎಷ್ಟ್ ಸಂಕಟ ಕಳು ಜಗತೈತಿ ಅನ್ನೋದು. ಇಲ್ಲಲ್ವ, ಮತ್ತೆ ಗೊತ್ತಾಗೋದಿಲ್ಲ ಅದು. ಬರಬ್ಬರಿ ಆಯ್ತು ಬಿಡುವೆ. ಆದ್ರ ಏನ್ ಮಾಡ್ಬೇಕು ಗೊತ್ತನ ಈಗ? ಅಲ್ಲ, ನಾನು ಅವಾಗ ಸುಮ್ಮ ಒಂದಿಟ್ಟು ಚಲೋತೆ ಕಲಿತು ಯಾವ್ದಾರ ನೌಕರಿ ಗಿಕ್ರಿ ಮಾಡಿದ್ರ ಯಾರಿದ್ರು ಇಲ್ದೇ ಇರ್ಲಿಕ್ಕಂದ್ರು ನಾ ಬದುಕ್ತೀನಿ ಅನ್ನೋ ನನಗೆ ಕೆಪಾಸಿಟಿ ಇತ್ತು. ಈಗ ನೋಡಿ, ಈಗ ಇಂಥ ಸಂದರ್ಭ ಬಂದಾಗೆ ಒಬ್ಬೊಬ್ರು ಹೆಣ್ಮಕ್ಳಿಗೆ ಗೊತ್ತಾಕೈತಿ ನಾನು ಯಾಕೆ ಕಲೀಲಿಲ್ಲ, ನಾನು ಯಾಕೆ ಮಾಡ್ಲಿಲ್ಲ, ನಾನು ಇಂಥ ಸಂದರ್ಭ ಬಂದಾಗ ಗೊತ್ತಾಕೈತಿ. ಅದಕ್ಕ ಹೇಳೋದೇನಂದ್ರ, ಕ್ಷಣಿಕ ಆನಂದಕ್ಕೋಸ್ಕರ ಇದಕ್ಕೋಸ್ಕರ ಏನ ವರ್ಷದ ಕೂಳ್ ಬಿಟ್ಟು ಹರ್ಷದ ಕೂಳ್ನ ನಂಬ್ಕೊಂಡ್ ಕುಂದಿರ್ಬಾರ್ದತ್ತಾರಲ್ಲ. ಈಗ ಒಂದಿಟ್ಟು ಕಷ್ಟಪಟ್ರೆ ನಾವು ಸುಖವಾಗಿರ್ಬೋದು ಜೀವನ ಪೂರ್ತಿ. ಅದ್ ಹೋಲ್ ಬಿಡು. ಈಗ ಆ ಮದಿವಿ, ಅದ್ ಆಕರ್ಷಣೆ, ಆ ಜನ, ಫಂಕ್ಷನ್ ಅದು ನೋಡಿ ಅದು ಒಂದು ದಿನದ ಖುಷಿ. ಅದು ಮುಂದೆ ಜೀವನದಾಗ ಬಾಳ ಅಡೆತಡೆಗಳು ಬರ್ತಾವ. ಅದನ್ನೆಲ್ಲ ದಾಟ್ಕೊಂಡ್ ಹೋಗ್ಬೇಕಂದ್ರೆ ಮೊದ್ಲೇ ನಾವು ನಮ್ ಕಾಲ್ ಮೇಲೆ ನಾವು ನಿಂದಿರ್ಬೇಕು. ಇನ್ನ ಒಂದು ತಂದೆ ತಾಯಿ ಒಬ್ರು ಅವ್ರ ಮದ್ವಿ ಖರ್ಚು ಮಾಡೋ ಬದಲು ಅವ್ರ ಅವ್ರ ಹೆಸರಿನಾಗ ಇಟ್ಬಿಟ್ರ ಮುಂದೆ ಯಾವ ಸಂದರ್ಭ ಹೆಂಗ್ ಬರ್ತೈತೆ ಅಂತ ಗೊತ್ತಾಗಲ್ಲ. ಬ್ಯಾಂಕ್ನಾಗ ಇಟ್ಬಿಟ್ರ ಅವ್ರ ಬಡ್ಡಿ ತಿನ್ಕೋತ ಆರಾಮ್ ಇರ್ತಾರ ಹೆಣ್ಮಕ್ಳು. ಹೌದಿಲ್ಲವ? ನಾ ಹೇಳೋದ್ ಕರೆ ಇಲ್ಲ? ಹೌದು, ನಿನ್ನ ಮಾತ್ನಾಗ ನೂರಕ್ ನೂರು ಸತ್ಯ ಐತಿ. ಅದೊಂದ್ ಆಸೆ ಇರ್ತೈತಲ್ವಾ ಎಲ್ಲ ತಂದೆ ತಾಯಿಗೆ, ನನ್ನ ಮಗಳು ಮದ್ವಿ ಮಾಡ್ಬೇಕು ಹಂಗ ಹಿಂಗ ಅನ್ನೋದು ಇರ್ತೈತಿ ಎಲ್ಲಾರ್ಗಿ. ಆದ್ರೆ ಈಗ ನೀ ಯಾಕೆ ಅದನ್ನ ಹಂಗ ತಿಳ್ಕೊಳ್ತಿ? ನಿನ್ ತಂದೆ ತಾಯಿ ನಾವ್ ಇನ್ನ ಅದೇ, ನಾವೇನ್ ಸತ್ತಿಲ್ಲ, ನಾವ್ ಅದೇ. ತಲೆ ಕೆಡಿಸ್ಬೇಡ ನೀ. ಇದು ನಿನ್ನ ಮನಿ, ನೀ ಆರಾಮಾಗಿರು. ನಿನಗೆ ಇಲ್ಲಿ ಯಾರು ಸರದ್ ಕುಂದ್ರ ಅನ್ನೋರಿಲ್ಲ, ಹಂಗ ಯಾರೇ ಅಂದ್ರ ಅನ್ನೋರಿಲ್ಲ ಅಂದ್ರ ನಾ ಬಿಡುದಿಲ್ಲ ಅನ್ನೋರಿಲ್ಲ. ಆದ್ರೂ ಒಂಥರ ಏನ ಅನಸ್ತೈತಿ ನನಗ, ಮನ್ಯಾಗ ಕೂತ್ ಕೂತಿದ್ದು ಅನ್ಸತೈತಿ. ಅಲ್ಲಿ ಹೊಲಿಗೆ ಹೇಳ್ತಾರತ್ ಬೇ, ಅಲ್ಲಿ ಹೊಲಿಗೆ ಕ್ಲಾಸ್ ಬಂದಾವತ್ತ ನಿನ್ನೆ. ಆ, ಹಂಗ ಹೇಳ್ಕೋತ ಅಡ್ಡಾಡತ್ತಿದ್ರವ ಮೈಕ್ದಾಗ. ಅದಕ್ಕ ನನ್ ಮನ್ಯಾಗ ಇದ್ರ ಮತ್ತ ಅದ ಅದ ಕುಂಗಿರ್ತೈತಿ. ಅದಕ್ಕ ನಾ ಒಂದಿಟ್ಟು ಹೊರಗ್ ಹೋದ್ನಂದ್ರ ಅದು ಕಲ್ತಂಗು ಆಕೇತಿ, ನನ್ ನನಗೂ ಒಂದ್ ಆ, ಈ ಜಂಜಾಟ ಈ ಟೆನ್ಷನ್ ಇಂದ ಹೊರಗ್ ಬಂದಂಗ ಆಕೇತಿ. ನನ್ನ ನನ್ನ ಖುಷಿಗೋಸ್ಕರ ನಾ ಅದನ್ನ ಮರ್ಯಾಕೋಸ್ಕರ ನಾ ಅದನ್ನ ಕಲಿತೀನಿ, ಹೊಕ್ಕಿನಿ. ಅಲ್ಲ, ಈಗ ಅದನ್ನ ಕಲಿತು ನೀ ಏನ್ ದುಡ್ಡು ನಮ್ ಸಂಪಾದನೆ ಮಾಡಿ ನಮ್ ನಿನ್ ಸಾಕ್ಬೇಕಿತ್ತೈತ್ಯಾ? ನಿಮ್ಮಪ್ಪ ರಗಡ್ ಮಾಡಿಟ್ಟಾರ, ಆರಾಮ್ ಕೂತೀನಿ ನೀನ್. ಅಲ್ಲವಾ, ನಂಗ್ ಕಡಿಮೆ ಐತತ್ ಹೊಂಟಿಲ್ಲ ನಾನು. ನನ್ನ ಮನಸ್ ಶಾಂತಿಗೋಸ್ಕರ ನಾ ಇದ್ರಿಂದ ಎಲ್ಲಾನು ಮರಿಬೇಕು. ಯಾವ್ದಾರ ಒಂದ್ ಕೆಲಸನಾಗ ತೊಡಸ್ ತೊಡಗಿಸ್ಕೊಂಡೆ ಅಂದ್ರ ಇದನ್ನೆಲ್ಲ ಮರ ಮರ್ತು ಬಿಡ್ಬೋದು ನಾನು. ಈಗ ಬರೇ ಒಬ್ಬೇಕ್ನೆ ಕೂತ್ನೆ ಅಂದ್ರೆ ಏನೇನ ಯೋಚನೆ ಬರ್ತಾವ. ಅದಕ್ಕ ನಾ ಹೊರಗ್ ಹೋಗ್ತೀನಿ, ಒಂದಿಷ್ಟ ಅದನ್ನ ಮರಿತೀನಿ. ಮತ್ತ ಇನ್ನ ಒಂದು, ಈಗ ನಾ ಎಷ್ಟ್ ನಿರ್ಧಾರ ಮಾಡೀನಿ ಅಂದ್ರ ಮಂದಿ ಯಾರ್ ಏನಂದ್ರು ಅನ್ಲಿ ಬಿಡ್ಲಿ, ನಾ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ತಲೆ ಕೆಡ್ಸಬೇಡ. ಮಂದಿ ಚಲೋ ಇದ್ರು ಅಂತಾರ, ಚಲೋ ಇರ್ಲಿಕ್ಕಂದ್ರು ಅಂತಾರ, ಹೆಂಗಿದ್ರು ಮಂದಿ ಮಾತಾಡ್ತಾರ. ಹಾ, ಅದ್ರ ಬಗ್ಗೆ ತಲೆ ಕೆಡ್ಸಬೇಡ. ನಿನಗೆ ಹೆಂಗ್ ಇಷ್ಟ ಹಂಗಿರು. ಅಲ್ವಾ? ಈಗ ಇದು ಅಂತೂ ಮುಗೀತು. ಈಗ ನೀ ಸಣ್ಣ ವಯಸ್ಸೈತಿ ನಿಂದು. ಮಗಳು ಮದ್ವಿ ಮಾಡ್ಕೊಂಡು ಗಂಡನ ಮನ್ಯಾಗ ಸುಖದಿಂದ ಇರ್ತಾ ನಾವ್ ಇದು ಮಾಡಿದ್ರ ಈ ಕಣ್ ಮುಂದ ಹಿಂಗ್ ಅಡ್ಡಾಡಿದ್ರೆ ನಮಗ್ ಸಂಕಟ ಆಗಲ್ಲ ತಂಗಿ. ನಾವು ತಂದೆ ತಾಯಿಯ ಯೋಚನೆ ಮಾಡಬೇಕಲ್ಲ. ಅವ್ವ, ನೀನ್ ಯಾವ ರೀತಿ ಮಾತಾಡಕತ್ತಿ ಅನ್ನೋ ನನಗ್ ಗೊತ್ತಾಯ್ತು. ಈಗ ಸದ್ಯಕ್ಕ ಸದ್ಯಕ್ಕಲ್ಲ, ಮುಂದು ನನಗ ಅದ್ರ ಬಗ್ಗೆ ಒಟ್ಟ ಯಾವ್ದ್ರ ಬಗ್ಗೆನೂ ನನಗ ಇದ್ರ ಬಗ್ಗೆ ಎತ್ತಬೇಡ. ಈಕಿನ ಮನಸ್ಸೀಗ ಬಾಳ ಇದಾಗೈತಿ ಅನ್ಕತ್ ನಾ ಒಂದ್ ಸ್ವಲ್ಪ ದಿನ ಹೋಗ್ಲಿ, ಆಕಿನ ಮನಸ್ಸು ನಿರಾ ಆಗ್ಲಿ ಮೊದಲ.